ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಬಂಧುಗಳಿಗೆ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದ ದಿನ ನಾವೆಲ್ಲ ತುಂಬ ಸಂತೋಷವಾಗಿರ್ತೀವಿ. ಆಚರಣೆಗಳು ಕೂಡ ತುಂಬ ವಿಜೃಂಭಣೆಯಿಂದ ಮಾಡ್ತೀವಿ. ಹೊಸ ವರ್ಷ ಅಂದ ತಕ್ಷಣ ತನು ಮನಗಳಲ್ಲಿ ಹೊಸ ಚೈತನ್ಯ ಬರುತ್ತೆ ಅಲ್ವಾ? ಆದರೆ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ನಾವು ತೆಗೆದುಕೊಂಡಾಗ ನಮ್ಮ ಹಿರಿಯರು, ನಮ್ಮ ಪೂರ್ವಿಕರು, ನಮ್ಮ ಸಾಹಿತ್ಯದಲ್ಲಿ ಎಲ್ಲರೂ ಕೂಡ ಹೊಸ ವರ್ಷವನ್ನು ಯುಗಾದಿಯ ದಿನ ಹೊಸ ವರ್ಷ ಅಂತ ಕರಿತೀವಿ. ಯುಗ ಅಂದರೆ ಯುಗದ ಆದಿ, ಪ್ರಾರಂಭದ ದಿನ, ವರ್ಷದ ಪ್ರಾರಂಭದ ದಿನ ಅಂತ ಅರ್ಥ ಬರುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ಹೊಸ ವರ್ಷವನ್ನು ಜನವರಿ ಒಂದರಿಂದ ಆಚರಣೆ ಮಾಡ್ತಾಯಿದ್ದೀವಿ. ಜನವರಿ ಒಂದನ್ನೇ ಹೊಸ ವರ್ಷ ಯಾಕೆ? ಸಾಕಷ್ಟು ಸಂಶಯ ಬರುತ್ತೆ ಅಲ್ವಾ? ಜನವರಿ ಒಂದನ್ನು ಹೊಸ ವರ್ಷವಾಗಿ ಆಚರಣೆ ಮಾಡ್ತಕ್ಕಂಥದ್ದು ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮೊದಲಿನಿಂದಲೂ ಕೂಡ ಬಂದಿದ್ದಲ್ಲ. ನಮ್ಮ ಭಾರತೀಯ ಸಂಸ್ಕೃತಿಯ ಇತಿಹಾಸವನ್ನು ನೋಡಿದಾಗ ಹೊಸ ವರ್ಷ ನಮಗೆ ಜನವರಿ ಅಲ್ಲ. ಭಾರತೀಯ ಸಂಸ್ಕೃತಿಯನ್ನು ತೆಗೆದುಕೊಂಡಾಗ ಹೊಸ ವರ್ಷ ನಮಗೆ ಮಾರ್ಚ್ ತಿಂಗಳಿಂದ ಪ್ರಾರಂಭವಾಗುತ್ತೆ. ಅದು ಯುಗಾದಿ ಹಬ್ಬದ ದಿನ ಆಗುತ್ತೆ. ಆ ಕಾರಣದಿಂದಲೇ ಕೂಡ ನಾವು ಹೊಸ ವರ್ಷವನ್ನು ಯುಗಾದಿ ಅನ್ನೋ ಹೆಸರಿಂದ ಆರಂಭ ಮಾಡ್ತಾಯಿದ್ದೀವಿ ಮತ್ತು ಹಬ್ಬವನ್ನಾಗಿ ಕೂಡ ಆಚರಣೆ ಮಾಡ್ತೀವಿ. ಇಲ್ಲಿ ಹೊಸ ವರ್ಷ ಅಂತ ಕರೆದಾಗ ನಮಗೆ ಈ ರೋಮನ್ನರ ಇತಿಹಾಸವನ್ನು ನಾವು ತೆಗೆದುಕೊಳ್ಬೇಕಾಗುತ್ತೆ. ಜನವರಿ ಒಂದನ್ನೇ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದಕ್ಕೆ ನಮಗೆ ನಮ್ಮ ಭಾರತೀಯ ಸಂಸ್ಕೃತಿಯಿಂದ ದೃಷ್ಟಿಯಿಂದ ನೋಡಿದಾಗ ಪೌರಾಣಿಕವಾದಂತಹ ಯಾವುದೇ ಹಿನ್ನೆಲೆ ಇಲ್ಲ, ಐತಿಹಾಸಿಕವಾಗಿರ್ತಕ್ಕಂಥ ಯಾವುದೇ ಹಿನ್ನೆಲೆ ಇಲ್ಲ, ಜೊತೆಗೆ ಪ್ರಾಕೃತಿಕವಾಗಿಯೂ ಕೂಡ ಯಾವುದೇ ಬದಲಾವಣೆ ಈ ಜನವರಿ ಒಂದರಿಂದ ಆಗೋದಿಲ್ಲ. ಇಲ್ಲಿ ಈ ದಿನಕ್ಕೆ ವಿಶೇಷವಾಗಿರ್ತಕ್ಕಂಥ ಮಹತ್ವ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಇಲ್ಲ ಮತ್ತು ವಿದೇಶಿ ಸಂಸ್ಕೃತಿಯಲ್ಲೂ ಕೂಡ ಅಂಥ ವಿಶೇಷತೆ ಜನವರಿ ಒಂದಕ್ಕಿಲ್ಲ. ಇದನ್ನು ಹೊಸ ವರ್ಷ ಅನ್ನೋಕ್ಕಿಂತ ಕ್ಯಾಲೆಂಡರ್ ಬದಲಾವಣೆಯ ವರ್ಷ ಅಂತಲೂ ಕೂಡ ನಾವು ಕರಿಬೋದು. ಯಾಕಂದರೆ ನಮ್ಮ ಸಂಖ್ಯೆ ಬದಲಾವಣೆ ಆಗುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರು ಹೋಗಿ ಇಪ್ಪತ್ತ್ನಾಲ್ಕು ಅನ್ನೋ ಸಂಖ್ಯೆ ಬರುತ್ತೆ. ಮನೇಲಿರ್ತಕ್ಕಂಥ ಹಳೆ ಕ್ಯಾಲೆಂಡರನ್ನು ಬಿಸಾಕಿ ಹೊಸ ಕ್ಯಾಲೆಂಡರನ್ನು ನೇತು ಹಾಕ್ತೀವಿ. ಜನವರಿ ಒಂದರಿಂದ ಹೊಸ ಹೊಸತನ ಅಂತಲೂ ಕೂಡ ನಾವು ಕರಿತೀವಿ. ಹೀಗೆ ಮನೇಲಿರ್ತಕ್ಕಂಥ ಎಲ್ಲ ಕ್ಯಾಲೆಂಡರ್ಗಳನ್ನು, ಪಂಚಾಂಗಗಳನ್ನು ಬದಲಿಸಿ ಅದನ್ನು ಹೊಸದಿಂದ ಹೊಸ ಸಂಖ್ಯೆಗಳೊಂದಿಗೆ ಪ್ರಾರಂಭ ಮಾಡ್ತಕ್ಕಂಥ ಹಬ್ಬ ಇದಾಗಿದೆ. ಹಾಗಾಗಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಮಹತ್ವ ಇಲ್ಲ. ಹಾಗಿದ್ರೆ ಯಾಕೆ ಇಡೀ ಪ್ರಪಂಚ ಜನವರಿ ಒಂದರಂದೇ ಹೊಸ ವರ್ಷವನ್ನಾಗಿ ಆಚರಣೆ ಮಾಡ್ತಾರೆ? ಏನಾದರೂ ಹಿನ್ನೆಲೆ ಇದೆಯಾ? ಹಾಗೆ ನೋಡಿದರೆ ಆ ರೋಮನ್ನರ ಇತಿಹಾಸವನ್ನು ತೆಗೆದುಕೊಂಡಾಗ ಆ ಜನವರಿ ಒಂದನ್ನು ರೋಮನ್ ಕ್ಯಾಲೆಂಡರ್ನ ಪ್ರಕಾರ ಹಿಂದಿನಿಂದಲೂ ಕೂಡ ಅವರು ಕೂಡ ರೋಮನ್ ಕ್ಯಾಲೆಂಡರಲ್ಲಿ ರೋಮನ್ನರು ಕ್ರಿಸ್ತಪೂರ್ವ ನಾಲ್ಕನೇ ಶತಮಾನದಿಂದಲೂ ಕೂಡ ಮಾರ್ಚ್ ತಿಂಗಳಲ್ಲೇ ಹೊಸ ವರ್ಷವನ್ನಾಗಿ ಪ್ರಾರಂಭ ಮಾಡಿದ್ದು. ಹೊಸ ವರ್ಷ ಮಾರ್ಚ್ ತಿಂಗಳಿನಿಂದಲೇ ನಡೆಯುತ್ತೆ ಅನ್ನೋದಕ್ಕೆ ಸಾಕಷ್ಟು ದೃಷ್ಟಾಂತಗಳು ಸಿಗುತ್ತೆ. ರೋಮನ್ನರಲ್ಲೂ ಕೂಡ ಮಾರ್ಚ್ನಲ್ಲೇ ಹೊಸ ವರ್ಷ ಪ್ರಾರಂಭವಾಯಿತು. ಆದರೆ ಆ ಒಂದು ಸಂದರ್ಭದಲ್ಲಿ ಜೂಲಿಯಸ್ ಸೀಸರ್ ಏನು ಮಾಡ್ತಾರೆ, ಈ ಕ್ಯಾಲೆಂಡರ್ ಬದಲಾವಣೆಯನ್ನು ಮಾಡ್ತಾರೆ. ಆ ಕ್ಯಾಲೆಂಡರನ್ನು ಬದಲಾವಣೆ ಮಾಡಿ ಅಲ್ಲಿ ಮುನ್ನೂರ ಐವತ್ತೈದು ದಿನಗಳಿರ್ತಕ್ಕಂಥ ಕ್ಯಾಲೆಂಡರನ್ನು ಸ್ವಲ್ಪ ಬದಲಾವಣೆ ಮಾಡಿ ಒಂದು ಜನವರಿ ಒಂದನ್ನು ಹೊಸ ವರ್ಷ ಅಂತ ನಿಗದಿಗೊಳಿಸಲಾಗುತ್ತೆ. ಯಾಕೆ ಜನವರಿ ಒಂದರಂದು ಹೊಸ ವರ್ಷ ಮಾಡ್ತಾರೆ ಅಂದರೆ, ರೋಮನ್ ದೇವತೆಯಾಗಿರ್ತಕ್ಕಂಥ ಜಾನೂಸ್ನ ಗೌರವಾರ್ಥವಾಗಿ ಅಲ್ಲಿ ಹೊಸ ವರ್ಷ ಇರಲಿ. ಜಾನೂಸ್ ಅಂತಂದರೆ ಅದೇ ಜನವರಿ ತಿಂಗಳು ಜಾನೂಸ್. ಇಲ್ಲಿ ನೋಡಿ, ನಾವು ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತ ನಾವು ಏನು ಒಂದು ತಿಂಗಳಿಗೆ ಒಂದೊಂದು ಹೆಸರಿಡ್ತೀವೋ ಆ ಎಲ್ಲ ತಿಂಗಳಿಗೂ ಕೂಡ ಒಂದೊಂದು ಅರ್ಥ ಇದೆ. ಜಾನೂಸ್ ಅನ್ನೋ ಹೆಸರಿಂದ ಜನವರಿ ಬಂತು. ಹಾಗಾಗಿ ಜಾನೂಸ್ ದೇವತೆಯ ಗೌರವಾರ್ಥವಾಗಿ ಅದನ್ನು ಮೊದಲ ತಿಂಗಳಾಗಿ ಪ್ರಾರಂಭವಾಯಿತು. ಅದರ ಮೊದಲ ದಿನಾಂಕವನ್ನು ಹೊಸ ವರ್ಷವನ್ನಾಗಿ ನಿಗದಿಗೊಳಿಸಲಾಯಿತೇ ವಿನಃ ಅದಕ್ಕೆ ಅಂತಹ ಯಾವುದೇ ಪೌರಾಣಿಕ ಮಹತ್ವಗಳು ಇಲ್ಲ. ಆಮೇಲೆ ಈ ಜೂಲಿಯಸ್ ಸೀಸರ್ ತಂದಿರತಕ್ಕಂಥ ಈ ಕ್ಯಾಲೆಂಡರನ್ನು ಹದಿನಾರನೇ ಶತಮಾನದವರೆಗೂ ಕೂಡ ಯಾರೂ ಕೂಡ ಒಪ್ಕೊಂಡಿರಲಿಲ್ಲ. ನಾವು ಜನವರಿಯಲ್ಲೇ ಮಾಡಬೇಕು, ಜನವರಿ ಒಂದರಲ್ಲೇ ಹೊಸ ವರ್ಷ ಮಾಡಬೇಕು ಅಂತಕ್ಕಂಥದ್ದು ಹದಿನಾರನೇ ಶತಮಾನದವರೆಗೂ ಕೂಡ ಯುರೋಪಿನ ಯಾವೊಂದೂ ದೇಶಗಳು ಕೂಡ ಅದನ್ನು ಅಷ್ಟೊಂದು ಅಂಗೀಕಾರ ಮಾಡಿರಲಿಲ್ಲ. ನಂತರ ಏನಾಯಿತು, Gregory Pope Pope Gregory Julius ಅಂತಕ್ಕಂಥವನು ಇದೇ ಜೂಲಿಯಸ್ ಸೀಸರ್ನ ಕ್ಯಾಲೆಂಡರ್ನ ಮತ್ತೆ ಪರಿಷ್ಕರಿಸಿ ಆ ಜನವರಿ ಒಂದನ್ನು ಅಧಿಕೃತವಾಗಿ ಹೊಸ ವರ್ಷ ಅಂತ ಸಾರಿದ. ಅಂದಿನಿಂದ ಯಾರ್ಯಾರು ಕ್ರಿಸ್ತ ಧರ್ಮವನ್ನು ಆಚರಣೆ ಮಾಡ್ತಾರೋ ಆ ಎಲ್ಲ ದೇಶಗಳು ಕೂಡ ಪೋಪ್ನ ಮಾತಿಗೆ ಗೌರವಾರ್ಥವಾಗಿ ಅಥವಾ ಆ ಕ್ಯಾಲೆಂಡರ್ ಪರಿಷ್ಕರಣೆಯ ಗೌರವಾರ್ಥವಾಗಿ ಜನವರಿ ಒಂದನ್ನು ಹೊಸ ವರ್ಷ ಆಚರಣೆ ಮಾಡಲಾಯಿತು. ಹೊಸ ವರ್ಷ ಇಡೀ ಪ್ರಪಂಚನೇ ಆಚರಣೆ ಮಾಡ್ತಾ ಇದೆ. ನಮ್ಮ ಧಾರ್ಮಿಕವಾಗಿ ತೆಗೆದುಕೊಂಡಾಗ ಕ್ರೈಸ್ತ ಧರ್ಮ ಜಗತ್ತಿನಲ್ಲೇ ಅತ್ಯಂತ ಹೆಚ್ಚು ಸಂಖ್ಯೆಯ ಜನರು ವಾಸಿಸ್ತಕ್ಕಂಥ ಧರ್ಮ ಅದಾಗಿದೆ. ಹಾಗಾಗಿ ಎಲ್ಲರೂ ಆಚರಣೆ ಮಾಡಬೇಕಾದ್ರೆ ನಾವ್ಯಾಕೆ ಆಚರಣೆ ಮಾಡಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಇಂದು ಪ್ರಪಂಚದಾದ್ಯಂತ ಹೊಸ ವರ್ಷವನ್ನು ಜನವರಿ ಒಂದರಂದು ಆಚರಣೆ ಮಾಡಲಾಗ್ತಾ ಇದೆ. ಹಾಗೆ ನೋಡಿದರೆ ಭಾರತೀಯ ಸಂಸ್ಕೃತಿಯಲ್ಲಿ ಜನವರಿ ಒಂದಕ್ಕೆ ಅಷ್ಟೊಂದು ಮಹತ್ವ ಇಲ್ಲ. ಯುಗಾದಿ ಎಂದು ಆಚರಣೆ ಮಾಡ್ತೀವಿ. ನೋಡಿ, ಒಂದು ಯುಗಾದಿ ಬಗ್ಗೆ ಒಂದು ಕವನ ಇದೆ. ಹೊಂಗೆ ಹೂವ ತೊಂಗಲ್ಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳಿ ಬರುತ್ತಿದೆ, ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ ಅಂತ ಬೇಂದ್ರೆಯವರು ಒಂದು ಕಡೆ ಹೇಳ್ತಾರೆ. ಅಂದರೆ ಇಲ್ಲಿ ಆ ಪ್ರಕೃತಿಯಲ್ಲಿ ಬದಲಾವಣೆ ಆಗುತ್ತೆ, ಆ ಮರಗಿಡಗಳು ಚಿಗುರುಡುತ್ತೆ, ಹೂಗಳು ನಸುಗಂಪನ್ನು ಸೂಸುತ್ತೆ, ದುಂಬಿಗಳು ಹಾರಾಡ್ತವೆ, ಪ್ರಕೃತಿಯಲ್ಲೂ ಕೂಡ ಹೊಸತನ ಬರುತ್ತೆ. ಈ ಒಂದು ಕಾರಣಕ್ಕೆ ಆ ಮಾರ್ಚ್ ತಿಂಗಳಿನಲ್ಲಿ ಯುಗಾದಿ ದಿನ ನಾವು ಹೊಸ ವರ್ಷ ಅಂತ ಕರಿತೀವಿ. ಮತ್ತೊಂದು ಕಡೆ ಹೇಳ್ತಾರೆ, ವರ್ಷಕ್ಕೊಂದು ಹೊಸತು ಜನ್ಮ, ವರ್ಷಕ್ಕೊಂದು ಹೊಸತು ನೆಲೆಯು, ಅಖಿಲ ಜೀವ ಜಾತಕೆ ಒಂದೇ ಬಾಲ್ಯ ಒಂದೇ ಹರೆಯ ನಮಗದಷ್ಟೇ ಏತಕೆ ಅಂತ ಕವಿ ಬೇಂದ್ರೆಯವರು ಸೊಗಸಾಗಿರ್ತಕ್ಕಂಥ ಕವನವನ್ನು ಬರೀತಾರೆ ಹೊಸ ವರ್ಷಕ್ಕೆ. ಹಾಗೆ ನೋಡಿದರೆ ಹೊಸ ವರ್ಷಕ್ಕೆ ಕುರಿತಾಗಿರ್ತಕ್ಕಂಥ ಆಚರಣೆಗಳಿದೆಯಲ್ಲ, ಆ ಕವನಗಳಿವೆಲ್ಲ ನಿಜಕ್ಕೂ ಕೂಡ ಅರ್ಥಪೂರ್ಣವಾಗಿರ್ತಕ್ಕಂಥದ್ದು. ಆದರೆ ನಾವು ಈಗ ಹೊಸ ವರ್ಷವನ್ನು ಹೇಗೆ ಆಚರಣೆ ಮಾಡ್ತಿದ್ದೀವಿ? ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೀವಾ? ಇದು ನಮ್ಮನ್ನು ನಾವು ಕೇಳಬೇಕಾದಂತಹ ಪ್ರಶ್ನೆ. ಯಾಕೆ ಹೊಸ ವರ್ಷವನ್ನು ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡ್ತಾ ಇಲ್ಲ? ಒಂದು ಪ್ರಶ್ನೆ ನಿಮ್ಮನ್ನು ನೀವು ಹಾಕಿಕೊಂಡಾಗ ಅದಕ್ಕೆ ಉತ್ತರ ನಾವೇ ಕಂಡ್ಕೋಬೋದು. ಇವತ್ತು ಹೊಸ ವರ್ಷ ನಾವೆಲ್ಲ ಆಚರಣೆ ಮಾಡ್ತಾಯಿದ್ವಿ. ಜಗತ್ತು ಹೋಗಬೇಕಾದ್ರೆ, ಜಗತ್ತು ಒಂದು ದಿಕ್ಕಿನಲ್ಲಿ ಆಚರಣೆ ಮಾಡಬೇಕಾದ್ರೆ ನಾವೇ ವಿಶೇಷವಾಗಿ ಇನ್ನೊಂದು ದಿಕ್ಕಿನ ಹತ್ರ ಇರೋದು ಬೇಡ ಅನ್ನೋ ಕಾರಣಕ್ಕೆ ನಾವು ಅವ್ರ ಜೊತೆಗೆ ಹೊಸ ವರ್ಷವನ್ನು ಆಚರಣೆ ಮಾಡೋಣ, ಅದನ್ನು ಒಪ್ಕೊಳ್ಳೋಣ. ನಿಮಗೆ ಈ ಆಚರಣೆಯಿಂದ ಸಂತೋಷ ಸಿಗುತ್ತೆ ಅಥವಾ ನಿಮ್ಮ ಮನೆಗಳಲ್ಲಿ ಆನಂದ ತರುತ್ತೆ, ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಕೊಡುತ್ತೆ ಅನ್ನೋದಿದ್ದರೆ ಈ ಜನವರಿ ಒಂದಿನ ಆಚರಣೆಯ ಬಗ್ಗೆ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಮ್ಮ ಬಸವ ಧರ್ಮದಲ್ಲಾಗಲಿ ಅಥವಾ ಹಿಂದೂ ಸಂಸ್ಕೃತಿಯಲ್ಲಾಗಲಿ ಹೊಸ ವರ್ಷಕ್ಕೆ ಈ ದಿನಾಂಕದಂದು ವಿಶೇಷ ಅರ್ಥವಿಲ್ಲ. ಹೋಗಲಿ, ಈ ವರ್ಷ ವರ್ಷ ನಮಗೆ ಖುಷಿ ಕೊಡುತ್ತೆ, ಇಡೀ ಜಗತ್ತಿನಾದ್ಯಂತ ಆಚರಣೆ ಮಾಡ್ತಾರೆ, ನಾವು ಕೂಡ ಆಚರಣೆ ಮಾಡ್ತೀವಿ, ಅದರಲ್ಲಿ ತಪ್ಪೇನು ಅನ್ನೋ ಪ್ರಶ್ನೆ ನಿಮ್ಮದಾದರೆ ಖಂಡಿತ ತಪ್ಪಿಲ್ಲ. ಆದರೆ ಆ ಹೊಸ ವರ್ಷದ ಆಚರಣೆಯೆಂದು ನಿಮ್ಮ ಆಚರಣೆ ಅರ್ಥಪೂರ್ಣವಾಗಿದೆಯಾ ಅನ್ನೋ ಪ್ರಶ್ನೆ ಬಂದಾಗ ನಮ್ಮನ್ನು ನಾವು ಅದನ್ನು ತಿದ್ದಿ ನಡಿಬೇಕಾಗುತ್ತೆ. ಯಾಕಂದರೆ ಈ ಹೊಸ ವರ್ಷದ ಆಚರಣೆ ನಿಮ್ಮ ಕುಟುಂಬದ ಸದಸ್ಯರೆಲ್ಲರೂ ಒಂದು ಕಡೆ ಸೇರಿ ಪ್ರೀತಿ ವಿಶ್ವಾಸದಿಂದ ಆಚರಣೆ ಮಾಡ್ತೀರಿ ಅಂದರೆ ಅಲ್ಲಿ ಒಗ್ಗಟ್ಟಿನ ಸಂಕೇತ ಬೆಳೆಯುತ್ತೆ. ಅಥವಾ ನೀವು ಕಿರಿಯರಾಗಿದ್ದು ನಿಮ್ಮ ತಂದೆ ತಾಯಿಗಳಿಗೆ, ನಿಮ್ಮ ವೃದ್ಧರಾಗಿರ್ತಕ್ಕಂಥ ಅಜ್ಜ ಅಜ್ಜಿಂದಿರಿಗೆ ಗೌರವವನ್ನು ಸೂಚನೆ ಮಾಡ್ತಾ ಇದ್ದೀರಾ ಅಂದರೆ ಆ ಹೊಸ ವರ್ಷಕ್ಕೆ ಅರ್ಥ ಬರುತ್ತೆ. ಎಷ್ಟೋ ಮನೆಗಳಲ್ಲಿ ಆ ಒಗ್ಗಟ್ಟಿನ ಒಂದು ಭಾವನೆ ಇರೋದಿಲ್ಲ. ಅಜ್ಜ ಅಜ್ಜಿಂದಿರು ಅಥವಾ ಹಿರಿಯ ತಲೆಗಳನ್ನು ಯಾವುದೋ ಒಂದು ವೃದ್ಧಾಶ್ರಮಕ್ಕೆ ಸೇರಿಸೋದು, ಒಂದು ಅವಿಭ ವಿಭಕ್ತ ಕುಟುಂಬವನ್ನು ಆಚರಣೆ ಮಾಡಿಸ, ಚಿಕ್ಕದಾಗಿರ್ತಕ್ಕಂಥ ಕುಟುಂಬದಲ್ಲಿ ಗುರು ಹಿರಿಗೆ ತೋ ಗೌರವ ತೋರದೇ ಇರತಕ್ಕಂಥ ಆಚರಣೆ ಇದೆಯಲ್ಲ, ಅದು ಕೂಡ ಸಲ್ಲದು. ಹಾಗಾಗಿ ಹೊಸ ವರ್ಷದ ಆಚರಣೆ ನಿಮಗೆಲ್ಲ ಹರ್ಷ ತಂದಿದೆ ಅಂತಂದರೆ ಇವೆಲ್ಲವೂ ಕೂಡ ಕುಟುಂಬದೊಳಗೆ ಸಂತೋಷವನ್ನು ತಂದಿರಬೇಕು. ತಂದೆ ತಾಯಿಯ ಗೌರವ ಇರಬೇಕು, ಅಜ್ಜ ಅಜ್ಜಿಯಿಂದರ ಗೌರವ ಇರಬೇಕು, ನಿಮ್ಮ ಮನಸ್ಸಿನಲ್ಲಿ ಒಂದು ಒಳ್ಳೆಯ ಆಚರಣೆ ಮಾಡ್ತೀವಿ ಅಂತಕ್ಕಂಥ ಹರ್ಷ ಇರಬೇಕು, ಮಕ್ಕಳಿಗೆ ಸೊಗಸಾಗಿರ್ತಕ್ಕಂಥ ಆನಂದದಾಯಕವಾಗಿರ್ತಕ್ಕಂಥ ಅಡುಗೆ ಮಾಡಿಕೊಡಿ, ಇದರಲ್ಲಿ ಏನೂ ತಪ್ಪಿಲ್ಲ. ಆದರೆ ನಮ್ಮ ಹೊಸ ವರ್ಷದ ಆಚರಣೆ ಎತ್ತ ಸಾಗ್ತಾ ಇದೆ ಅನ್ನೋದು ನಾವು ಬಹುಮುಖ್ಯವಾಗಿ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೋಬೇಕಾಗುತ್ತೆ. ಕೆಲವು ಕಡೆ ನೋಡಿದ್ದೀರಾ, ಹೊಸ ವರ್ಷ ಆದ ತಕ್ಷಣ ವರ್ಷ ವರ್ಷ ಜನವರಿ ಬಂತು ಅಂತ ಅಥವಾ ಮುನ್ನಾ ದಿನ ಮೂವತ್ತೊಂದನೇ ದಿನಾಂಕ ಬಂತು ಅಂದ ತಕ್ಷಣ ನಮ್ಮ ಪೊಲೀಸ್ ಇಲಾಖೆಗೆ ಒಂದು ದೊಡ್ಡ ತಲೆನೋವು. ಯಾಕಂತಂದರೆ ಆ ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಅಮಲಿನಲ್ಲಿ ತೇಲ್ತಕ್ಕಂಥವ್ರನ್ನ ನಿಯಂತ್ರಣ ಮಾಡಲಿಕ್ಕೆ ಒಂದು ಸ ಒಂದು ಒಂದು ದೊಡ್ಡ ಒಂದು ಸವಾಲಿನ ಕೆಲಸ ಆಗಿರುತ್ತೆ. ಅಲ್ಲಿ ಬಾರ್ಗಳಲ್ಲಿ, ಪಬ್ಗಳಲ್ಲಿ ಸಂಭ್ರಮಾಚರಣೆ ಮಾಡ್ತಾರೆ. ಅಲ್ಲಿ ಮುಖ್ಯವಾಗಿ ಈ ಪೊಲೀಸ್ ಇಲಾಖೆ ಮಹಿಳೆಯರ ಸಂರಕ್ಷಣೆ ಹೇಗೆ ಮಾಡಬೇಕು ಅನ್ನೋದಕ್ಕೆ ಸಾಕಷ್ಟು ಯೋಜನೆಗಳನ್ನು ರೂಪಿಸ್ಕೊಂಡಿರ್ತಾರೆ. ಅಚಾತುರ್ಯಗಳು ನಡಿಬಾರ್ದು, ಅನಾಚಾರಗಳು ನಡಿಬಾರ್ದು, ಅನೈತಿಕವಾಗಿ ನಡಿಬಾರ್ದು. ಹೀಗೆ ಹೊಸ ವರ್ಷ ಸಂಭ್ರಮಾಚರಣೆ ನಿಮ್ಮದಾಗಲಿ. ಯಾಕಂದರೆ ಇವತ್ತಿನ ಸಂಭ್ರಮಾಚರಣೆ ಪೊಲೀಸ್ ಇಲಾಖೆಗೆ ತಲೆನೋವು ತರ್ತಕ್ಕಂಥ ಸಂಭ್ರಮಾಚರಣೆ ನಿಮ್ಮದಾಗಿದ್ದರೆ ಅದೊಂದು ಅರ್ಥಹೀನ ಆಚರಣೆ ಅಂತಲೇ ನಾವು ಕರಿಬೇಕಾಗುತ್ತೆ. ಸಂಭ್ರಮ ಮಾಡಿ, ಸಂತೋಷ ಪಡಿ, ಒಗ್ಗಟ್ಟಿನಲ್ಲಿರಿ, ಒಳ್ಳೆಯ ಉತ್ತಮವಾದಂಥ ನಡವಳಿಕೆಗಳನ್ನು ಬೆಳೆಸ್ಕೊಳ್ಳಿ. ಈ ಮೂಲಕ ಹೊಸ ಆಚರಣೆ ಆಚರಣೆ ಮಾಡಿದರೆ ಅದು ಹಿಂದೂ ಸಂಸ್ಕೃತಿಯ ಅಲ್ಲದೇ ಇರ್ತಕ್ಕಂಥ ದಿನಾಂಕವಾಗಿದ್ದರೂ ಕೂಡ ಒಂದು ಉತ್ತಮ ನಡೆಗೆ, ಒಗ್ಗಟ್ಟಿನ ಸಂಭ್ರಮಕ್ಕೆ, ಕೌಟುಂಬಿಕವಾಗಿರ್ತಕ್ಕಂಥ ಹಬ್ಬದ ಆಚರಣೆಗೆ ನಮ್ಮೆಲ್ಲ ಒಪ್ಪಿಗೆಯೂ ಕೂಡ ಇದ್ದೇ ಇರುತ್ತೆ. ಇನ್ನು ನಾವು ಸಾಮಾನ್ಯವಾಗಿ ಹೊಸ ವರ್ಷಕ್ಕೆ ಬಂದಾಗ ಸಾಕಷ್ಟು ಬದಲಾವಣೆಗಳನ್ನು ಮಾಡ್ಕೊಳ್ತೀವಿ. ನಮ್ಮ ಶಿಕ್ಷಕರು ಕೇಳ್ತಾರೆ ವಿದ್ಯಾರ್ಥಿಗಳಿಗೆ, ಹೊಸ ವರ್ಷಕ್ಕೆ what is your resolution ಅಂತ ಕೇಳ್ತೀವಿ. ಏನು ಬದಲಾವಣೆ ಮಾಡ್ಕೊಂಡು, ಏನು ನಿರ್ಧಾರ ಮಾಡ್ಕೊಂಡಿದೀಯಾ? ನಿರ್ಧಾರ ಏನು ನಿರ್ಧಾರ ಅಂತ ನಿಮಗೆ ಅನಿಸ್ಬೋದು. ಸಾಮಾನ್ಯವಾಗಿ ಹೊಸ ವರ್ಷ ಬಂದ ತಕ್ಷಣ ನಿಮ್ಮ ಜೀವನದ ಹಿಂದಿನ ಘಟನೆಗಳಲ್ಲಿ ಅಥವಾ ಜೀವನದ ಹಿಂದಿನ ಹೆಜ್ಜೆಗಳಲ್ಲಿ ನೀವೇನಾದರೂ ತಪ್ಪುಗಳನ್ನು ಮಾಡಿದರೆ ಅಥವಾ ನಿಮ್ಮ ಗುಣದಲ್ಲಿ ಏನಾದರೂ ಬದಲಾವಣೆ ಆಗಬೇಕಂದ್ರೆ ಹೊಸ ವರ್ಷದಲ್ಲಿ ಒಂದು ಪ್ರತಿಜ್ಞೆ ಮಾಡಿ, ಈ ಗುಣವನ್ನು ನಾನು ಬದಲಾವಣೆ ಮಾಡ್ತೀನಿ, ಈ ಜನವರಿ ಒಂದರಂದು ನನ್ನ ಈ ಒಂದು ಕೆಟ್ಟ ಗುಣ ಇನ್ನು ಮುಂದೆ ಕಡಿಮೆ ಮಾಡ್ತೀನಿ, ಇಂತಹ ನಿರ್ಧಾರಗಳನ್ನು ಕೈಗೊಳ್ಳಬೇಕಾಗುತ್ತೆ. ಇದನ್ನು ಹೊಸ ವರ್ಷದ ನ್ಯೂ ಇಯರ್ ರೆಸಲ್ಯೂಷನ್ಸ್ ಅಂತ ಕರಿತೀವಿ, ಹೊಸ ವರ್ಷದ ನಿರ್ಧಾರಗಳು ಅಂತ ಕರಿತೀವಿ. ಈಗ ಆ ಹೊಸ ವರ್ಷದ ನಿರ್ಧಾರಗಳು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಸಂಶಯ ನಮ್ಮ ವೀಕ್ಷಕರಲ್ಲಿ, ಏನೇನು ಮಾಡಬಹುದು ಅಂತ ಅಲ್ವಾ? ಅದಕ್ಕೆ ಕೆಲವೊಂದು ಅಂಶಗಳನ್ನು ನಾವು ಈಗ ಕೊಡ್ಬೋದು. ಕೆಲವರು ಮಾನಸಿಕ ಆರೋಗ್ಯದ ಕಡೆಗೆ ಕೆಲವೊಂದು ರೆಸಲ್ಯೂಷನ್ ನಿರ್ಧಾರಗಳನ್ನು ಮಾಡ್ಕೊಳ್ತಾರೆ. ನಾನು ಇನ್ನು ಮುಂದೆ ನನ್ನ ಮಾನಸಿಕ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೊಳ್ತೀನಿ, ನಾನು ಇನ್ನು ಮುಂದೆ ಕುಡಿಯೋದನ್ನು ನಿಲ್ಲಿಸ್ತೀನಿ, ನಾನು ಇನ್ನು ಮುಂದೆ ಸುಳ್ಳು ಹೇಳೋದನ್ನು ನಿಲ್ಲಿಸ್ತೀನಿ, ನಾನು ಇನ್ನು ಮುಂದೆ ಓದಿನ ಕಡೆಗೆ ಹೆಚ್ಚು ಗಮನ ಕೊಡ್ತೀನಿ, ನಾನು ಇನ್ನು ಮುಂದೆ ಕಳ್ಳತನ ಮಾಡೋದಿಲ್ಲ, ನಾನು ಇನ್ನು ಮುಂದೆ ಇಂತಹ ಕೆಲಸವನ್ನು ಮಾಡೋದಿಲ್ಲ. ಈ ರೀತಿಯಾಗಿ ತಮ್ಮನ್ನು ತಾವು ಬದಲಾವಣೆಗೆ ಒಡ್ಡಿದರೆ ಆ ಹೊಸ ವರ್ಷವೂ ಕೂಡ ಸಾರ್ಥಕವಾಗುತ್ತೆ. ನಾವು ಮಾನಸಿಕ ಆರೋಗ್ಯ ಅಂತ ಹೇಳಿದ್ವಿ. ಮಾನಸಿಕ ಆರೋಗ್ಯ ಅಂತಂದರೆ ಮನಸ್ಸನ್ನು ಹತೋಟಿಯಲ್ಲಿಟ್ಕೊಳ್ಳೋದು. ನೀವು ಹೊಸ ವರ್ಷದಲ್ಲಿ ಅದನ್ನು ಪ್ರಯತ್ನ ಮಾಡಿ, ಮನಸ್ಸನ್ನು ಹತೋಟಿಯಲ್ಲಿಟ್ಕೊಳ್ಳೋದು. ಹೇಗೆ ಹತೋಟಿಯಲ್ಲಿಟ್ಕೊಳ್ಳೋದು ಅಂತಂದರೆ, ಸ್ವೇಚ್ಛಾಚಾರದ ನಡವಳಿಕೆಗೆ ನಿಯಂತ್ರಣ ಹಾಕಿ, ಅಥವಾ ನಿಮ್ಮ ನಡವಳಿಕೆಯಲ್ಲಿ ಏನಾದರೂ ಕಳಪೆಯ ನಡವಳಿಕೆ ಇದ್ದರೆ ಅದಕ್ಕೆ ನಿಯಂತ್ರಣ ಹಾಕಿ, ಒಂದು ಉತ್ತಮ ಆರೋಗ್ಯಕರ ಮಾನಸಿಕ ಸ್ವಾಸ್ಥತೆಯನ್ನು ಕಾಪಾಡಿಕೊಳ್ಳಿ. ಅಂದರೆ ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಳೋದು, ಅಥವಾ ನಿಮ್ಮನ್ನು ನೀವು ಆವೇಶಕ್ಕೆ ಒಳಪಡದೆ ಅದನ್ನು ಉತ್ತಮವಾಗಿ ಸಮಾಜಕ್ಕೆ ತಮ್ಮ ವ್ಯಕ್ತಿತ್ವವನ್ನು ತೋರಿಸ್ಕೊಳ್ಳೋದು, ಈ ಥರದ ಮಾನಸಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳಿ. ನೋಡಿ, ಅದಕ್ಕೆ ನಮ್ಮ ವಚನ ಸಿದ್ಧ ಸಾಹಿತ್ಯದಲ್ಲೂ ಕೂಡ ಮಾನಸಿಕ ಆರೋಗ್ಯದ ಬಗ್ಗೆ ಹೇಳ್ತಾ ಹೋಗ್ತಾರೆ. ತನ್ನಿಚ್ಛೆಯ ನುಡಿದಡೆ ಮೆಚ್ಚುವುದೀ ಮನವು. ಮನಸ್ಸು ಯಾವಾಗಲೂ ಏನೇನು ಕೇಳುತ್ತೆ, ಏನೇನು ಬೀಳುತ್ತೆ ಅದರಂತೆ ನಡ್ಕೋಬಾರ್ದು. ಇದರಿಚ್ಛೆಯ ನುಡಿದರೆ ಮಚ್ಚದಿ ಮನವು, ಕೂಡಲ ಸಂಗಮ ದೇವ ಶರಣರ ನಚ್ಚ ನೊಚ್ಚದ ಮಚ್ಚದ ಮನವನ್ನು ಕಿಚ್ಚಿನೊಳಗಿಕ್ಕು ಅಂತ ಒಂದು ವಚನ ಹೇಳುತ್ತೆ. ಅಂದರೆ BASAVANNAನವರು ಮನಸ್ಸನ್ನು ಹೇಗೆ ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತ. ಯಾಕಂದರೆ ಮನಸ್ಸು ಎಂಬತಕ್ಕಂಥದ್ದು ಮರವನ್ನೇರಿದ ಮರ್ಕಟದಂತೆ ಹಲವು ಕೊಂಬಿಗೆ ಹಾಯುತ್ತಲಿದೆ, ಬೆಂದ ಮನವ ತಾನೇನು ನಂಬುವೆನಯ್ಯ, ಎಂತು ನೆಚ್ಚುವೆನಯ್ಯ, ಎನ್ನ ಕೂಡಲ ಸಂಗಮ ದೇವ ಹೋಗಲಿಯದಯ್ಯ ಅಂತ ಇನ್ನೊಂದು ವಚನ ಕೂಡ ಹೇಳ್ತೇನೆ. ಮನಸ್ಸು ಎಂಬತಕ್ಕಂಥದ್ದು ಮರ್ಕಟ ಇದ್ದಾಗೆ ನಾವು ಆ ಮರ್ಕಟವಾಗಿರ್ತಕ್ಕಂಥ ಮನಸ್ಸನ್ನು ಈ ಹೊಸ ವರ್ಷದ ಸಂಭ್ರಮ ಆಚರಣೆಯ ದಿನದಂದು ಅದನ್ನು ನಿಯಂತ್ರಣದಲ್ಲಿತ್ತು ಉತ್ತಮ ಚಿಂತನೆಗಳೊಂದಿಗೆ, ಉತ್ತಮ ಮಾನಸಿಕ ಆರೋಗ್ಯದೊಂದಿಗೆ ನಡೆಯೋಣ ಅಂತಕ್ಕಂಥದ್ದು ಒಂದು ನಿರ್ಧಾರವಾಗಲಿ. ಹಾಗಿದ್ರೆ ಎರಡನೇ ನಿರ್ಧಾರ ಏನು? ನಮ್ಮ ಏನು ನಾವು ಹೊಸ ವರ್ಷದಿಂದ ಎರಡನೇ ನಿರ್ಧಾರ ಮಾಡ್ಕೋಬೋದು ಅಂತಂದರೆ ದಯೆ ಮತ್ತು ಕರುಣೆ. ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ಅಂಶ ಏನು ಅಂತಂದರೆ ದಯೆ ಮತ್ತು ಕರುಣೆ. ನಿಮ್ಮನ್ನು ನೀವು ಒಂದು ದಯೆ ಮತ್ತು ಕರುಣೆಯನ್ನು ನಾನು ಅಳವಡಿಸಿಕೊಂಡು ಈ ವರ್ಷ ನಡೀತೀನಿ ಅಂತ ನಿಮ್ಮನ್ನು ನೀವು ಒಂದು ನಿರ್ಧಾರ ಮಾಡಿಕೊಳ್ಳಿ ನಡೀರಿ. ಯಾಕಂದರೆ ಇವತ್ತು ನೋಡಿರ್ಬೋದು, ಸಮಾಜ ಅಸ್ವಸ್ಥವಾಗಿ ನಡೀತಾ ಇದೆ, ಜಗಳಗಳು ನಡೀತಾ ಇವೆ, ಧಾರ್ಮಿಕ ಜಗಳಗಳು ನಡೀತವೆ, ತನ್ನ ಧರ್ಮವೇ ಶ್ರೇಷ್ಠ ಅಂತಕ್ಕಂಥ ಜಗಳಗಳು ನಡೀತವೆ. ಆದರೆ ದಯೆ ಮತ್ತು ಕರುಣೆ ಎಲ್ಲರನ್ನೂ ಕೂಡ ನಮ್ಮ ಸಹೋದರರು, ನಮ್ಮ ಸಂಬಂಧಿಗಳು, ನಮ್ಮ ಅಣ್ಣ ತಮ್ಮಂದಿರು ಅನ್ನೋ ಸಹೋದರತ್ವದ ಭಾವನೆಯಿಂದ ನಡೆದುಕೊಂಡಿದ್ದೇ ಆದರೆ ಆ ವರ್ಷದಂದು ನೀವೊಂದು ನಿರ್ಧಾರ ಕೊಳ್ಳಿ, ಎಲ್ಲರೂ ಕೂಡ ನಮ್ಮ ಸಹೋದರರು, ನಾ ಏನು ದಯೆಯಿಂದ ನಡೆದುಕೊಳ್ತೀನಿ ಅಂತ. ಅಂದರೆ ದಯೆ ಅಂತಕ್ಕಂಥದ್ದು ಬರೀ ಮನುಷ್ಯರ ಮೇಲೆ ಮಾತ್ರ ಅಲ್ಲ, ಪ್ರಾಣಿ ಪಕ್ಷಿಗಳ ಮೇಲೂ ಕೂಡ ಇರಬೇಕು, ನಮ್ಮ ಸುತ್ತಮುತ್ತಲಿನ ಪರಿಸರದ ಮೇಲೂ ಕೂಡ ಇರಬೇಕು, ಅನ್ಯ ಧರ್ಮೀಯರ ಕೂಡ ಮೇಲೂ ಕೂಡ ಇರಬೇಕು. ಹಾಗಾಗಿ ಒಂದು ಹೊಸ ವರ್ಷದ ನಿರ್ಧಾರ, ನಾನು ಇನ್ನು ಮುಂದೆ ದಯೆ ಮತ್ತು ಕರುಣೆಯನ್ನು ನನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಡಿತೀನಿ. ಇದು ಬಹುಮುಖ್ಯವಾಗಿರ್ತಕ್ಕಂಥ ಅಂಶ. ಇಂತಹ ಸಣ್ಣ ಸಣ್ಣ ನಿರ್ಧಾರಗಳನ್ನು ನೀವು ಹೊಸ ವರ್ಷದಂದು ಕೈಗೊಂಡಿದ್ದೇ ಆದರೆ ನಿಮ್ಮ ಜೀವನ ಸಾರ್ಥಕವಾಗುತ್ತೆ. ಅದಕ್ಕೆ ನಮ್ಮ BASAVANNAನವರು ಒಂದು ಕಡೆ ಹೇಳ್ತಾರೆ, ಕೊಲ್ಲೆನೆಯ ಪ್ರಾಣಿಗಳ ಬಾಯ್ದುರುಚಿಗೆ ಒಲ್ಲೆನೆಯ ಪರಸತಿಯರ ಸಂಘವ, ಒಲ್ಲೆನೆಯ ಮಂದೆ ತೊಡಕುಂಟವ, ಬಳ್ಳದ ಬಾಯಂತೆ ಒಂದೇ ಮನವ ಮಾಡಿ ನಿಲ್ಲೆಂದು ನಿಲ್ಲಿಸಯ್ಯ ಕೂಡಲ ಸಂಗಮ ದೇವ ಅಂತ ಒಂದು ಮಾತು ಹೇಳ್ದ. ಅಂದರೆ ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ ಪ್ರಾಣಿಗಳನ್ನು ಬಳಸಬಾರ್ದು, ಪರಸತಿಯರ ಪರಧನರ ಸಂಘವನ್ನು ಯಾವತ್ತೂ ಕೂಡ ಬಯಸಬಾರ್ದು. ಈ ಥರದ ನಿಮ್ಮ ಗುಣದಲ್ಲಿ ನಡವಳಿಕೆಯಾದರೆ ಅದು ದಯೆ ಮತ್ತು ಕರುಣೆ ತನ್ನಿಂತಾನೇ ಉದ್ಭವ ಆಗುತ್ತೆ. ಇದು ಹೊಸ ವರ್ಷದೊಂದಿಗೆ ಮತ್ತೊಂದು ನಿರ್ಧಾರಕ್ಕೆ ಇದು ನಾಂದಿಯಾಗುತ್ತೆ. ಇಂತಹ ನಿರ್ಧಾರಗಳು ನಿಮ್ಮ ಹೊಸ ವರ್ಷದೊಂದಿಗೆ ಮಾಡಿಕೊಂಡಿದ್ದೇ ಆದರೆ ಆ ಹೊಸ ವರ್ಷ ಸಾರ್ಥಕವಾದಂಥ ಆಚರಣೆ ಆಗುತ್ತೆ. ಇನ್ನೊಂದು ನಿರ್ಧಾರವನ್ನು ಕೂಡ ನೀವು ಹೊಸ ವರ್ಷದೊಂದಿಗೆ ಕೈಗೊಳ್ಬೋದು. ಏನು ನಿರ್ಧಾರವನ್ನು ಕೈಗೊಳ್ಬೋದು ಅಂದರೆ ದಾನ ಧರ್ಮದ ಒಂದು ನಿರ್ಧಾರವನ್ನು ಕೈಗೊಳ್ಬೋದು. ಇನ್ನೊಬ್ಬರ ಮೇಲೆ ಕರುಣೆಯನ್ನು ತೋರಿಸ್ಬೇಕು, ಬಡವರ ಮೇಲೆ ಕರುಣೆಯನ್ನು ತೋರಿಸ್ಬೇಕು. ನೋಡಿ, ನಿಮ್ಮ ಕುಟುಂಬದಲ್ಲಿ ಕೆಲವರು ಏನು ಮಾಡಿರ್ತಾರೆ, ತುಂಬ ಬಡವರು ಇರ್ತಾರೆ. ನಿಮ್ಮ ಕುಟುಂಬದಲ್ಲೇ ಅಥವಾ ನಿಮ್ಮ ಸೋದರ ಸಂಬಂಧಿಗಳಲ್ಲೇ ಅಥವಾ ರಕ್ತ ಸಂಬಂಧಿಗಳಲ್ಲೇ ಕೆಲವೊಬ್ಬರ ಆರ್ಥಿಕ ಸ್ಥಿತಿ ತುಂಬ ಚಿಂತಾಜನಕವಾಗಿರುತ್ತೆ. ನೀವು ಶ್ರೀಮಂತರಾಗಿರ್ತೀರ. ಶ್ರೀಮಂತಿಕೆ ಅಂತಕ್ಕಂಥದ್ದು ಶಾಶ್ವತ ಅಲ್ಲ. ಸಿರಿಬಂದ ಕಾಲಕ್ಕೆ ದಾನವ ಮಾಡು ಅಂತಕ್ಕಂಥ ಸರ್ವಜ್ಞನ ಮಾತಿದೆ. ಅಂದರೆ ನಾವು ಶ್ರೀಮಂತಿಕೆ ಬಂದಾಗ ಒಂದು ದಾನವನ್ನು ಮಾಡಿ ಇನ್ನೊಬ್ಬರ ಒಂದು ಸ್ಥಿತಿಗತಿಗಳಿಗೆ ಬೆಳಕಾದರೆ ಅದೆಷ್ಟು ಉತ್ತಮವಾಗಿರ್ತಕ್ಕಂಥ ನಿರ್ಧಾರ ಆಗಿರುತ್ತೆ. ಆ ಹೊಸ ವರ್ಷದಂದು ಅಂಥ ನಿರ್ಧಾರವನ್ನು ಕೈಗೊಳ್ಳಿ. ಅದಕ್ಕೆ ಒಂದು ಕಡೆ ಹೇಳ್ತಾರೆ, ಅನ್ನದಾನಗಳಿಗಿಂತಲೂ ಮುನ್ನ ದಾನಗಳಿಲ್ಲ, ಅನ್ನಕ್ಕೆ ಮಿಗಿಲಾಗಿ ಇನ್ನಿಲ್ಲ ಜಗದೊಳಗೆ, ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಸರ್ವಜ್ಞನ ವಚನವೂ ಕೂಡ ಇದೆ. ಅಂದರೆ ದಾನದ ಮಹತ್ವ ಎಷ್ಟಿದೆ ಅಂತಂದರೆ, ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು ಅಂತ ಇನ್ನೊಂದು ವಚನವೂ ಕೂಡ ಹೇಳ್ತಾ ಬರುತ್ತೆ. ಹಾಗಾಗಿ ನಮ್ಮಲ್ಲಿರ್ತಕ್ಕಂಥ ಅಲ್ಪ ಸಂಪತ್ತನ್ನು, ನಮ್ಮಲ್ಲಿರ್ತಕ್ಕಂಥ ಶ್ರೀಮಂತಿಕೆಯಿಂದ ಶ್ರೀಮಂತಿಕೆಯನ್ನು ಒಂದು ಉತ್ತಮವಾಗಿರ್ತಕ್ಕಂಥ ಕೆಲಸಕ್ಕೆ ಬಳಸ್ತೀನಿ ಅನ್ನೋ ಒಂದು ನಿರ್ಧಾರ ಮಾಡ್ಕೊಳ್ಳಿ. ಇವೆಲ್ಲ ಹೊಸ ವರ್ಷದ ನಿರ್ಧಾರಗಳು, ಹೊಸ ವರ್ಷದ ಬದಲಾವಣೆಗಳು. ಈ ಹೊಸ ವರ್ಷದೊಂದಿಗೆ ತಮ್ಮನ್ನು ತಾವು ಒಂದು ಬದಲಾವಣೆಗೆ ಒಡ್ಡಿಕೊಳ್ಳಿ ಅಂತ ಈ ಒಂದು ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಮತ್ತು ಇನ್ನೇನು ಮಾಡ್ಬೋದು ಹೊಸ ವರ್ಷಕ್ಕೆ? ಹೊಸ ವರ್ಷಕ್ಕೆ ಒಂದು ಸುಸ್ಥಿರವಾಗಿರ್ತಕ್ಕಂಥ ಜೀವನಕ್ಕೆ ನೀವು ಅಡಿಪಾಯ ಹಾಕಬೇಕು. ಯಾವ ಥರ ಜೀವನ ಅಂತಂದರೆ, ಕೆಲವರು ನೋಡಿರ್ಬೋದು, ಒಂದು ಕುಟುಂಬ ಇರುತ್ತೆ, ಮನೆಯಲ್ಲಿ ಹೆಂಡತಿ ಮಕ್ಕಳು ಎಲ್ಲರೂ ಕೂಡ ಇರ್ತಾರೆ. ಆ ಗಂಡ ಕುಡಿದು ಲೇಟಾಗಿ ಮನೆಗೆ ಬರ್ತಕ್ಕಂಥದ್ದು, ಅಂಥ ನಡವಳಿಕೆಯನ್ನು ತಿದ್ದುಕೊಳ್ಳಿ. ಅಥವಾ ಹೆಣ್ಣಿಗೆ ವಿಚಾರಕ್ಕೆ ಬಂದಾಗ ಮನೆಯಲ್ಲಿ ಅತ್ತೆ ಮಾವಂದಿರಿರ್ತಾರೆ, ಗಂಡಂದಿರ್ತಾರೆ, ಅವರಿಗೆ ಬೇಕಾಗಿರ್ತಕ್ಕಂಥ ಸೇವೆಯನ್ನು ಮಾಡ್ತಾ ಹಿರಿಯರಿಗೆ ಗೌರವವನ್ನು ಕೊಟ್ಟು ವೃದ್ಧಾಪ್ಯ ಜೀವನವನ್ನು ಸಾರ್ಥಕಗೊಳಿಸಲು ನೀವು ಪ್ರಯತ್ನ ಮಾಡಿ. ಎಷ್ಟೋ ಜನ ಇವತ್ತು ಸೊಸೆಯಂದಿರು ಏನು ಮಾಡ್ತಿದ್ದಾರೆ ಅಂತಂದರೆ, ಒಂದು ಗಂಡ ಮನೆ ಮಕ್ಕಳು ಇದಿಷ್ಟೇ ನನ್ನ ಕುಟುಂಬ ಅಂತಕ್ಕಂಥ ಒಂದು ಸಂಕುಚಿತ ಮನೋಭಾವ ಹೊಂದಿರ್ತಾರೆ. ಯಾರು ತಂದೆ ತಾಯಿಗಳನ್ನು, ಅತ್ತೆ ಮಾವಂದಿರನ್ನು ಗೌರವದಿಂದ ನಡೆದುಕೊಳ್ತಾರೋ ಅಂತಹ ಜೀವನ ಇದೇನಿದೆಯಲ್ಲ ಅದು ಸಾರ್ಥಕ ಜೀವನ. ಅಂತಹ ಒಂದು ನಿರ್ಧಾರವನ್ನು ಮಾಡ್ಕೊಳ್ಳಿ ಹೊಸ ವರ್ಷಕ್ಕೆ. ಆ ಬದಲಾವಣೆಗಳೊಂದಿಗೆ ನಿಮ್ಮ ಹೊಸ ವರ್ಷವನ್ನು ಸಾರ್ಥಕಗೊಳಿಸ್ಕೊಳ್ಳಿ. ಅದಕ್ಕೆ ಒಂದು ವಚನ ಹೇಳುತ್ತೆ, ಸಂಸಾರವೆಂಬುದು ಒಂದು ಗಾಳಿಯ ಸೊಡರು, ಸಿರಿ ಎಂಬುದು ಒಂದು ಸಂತೆಯ ಮಂದಿ ಕಾಂಡಯ್ಯ, ಇದನ್ನೆಚ್ಚಿ ಕೆಡಬೇಡ, ಸಿರಿ ಎಂಬುದ ಮರೆತು ಪೂಜಿಸು ನಮ್ಮ ಕೂಡಲ ಸಂಗಮ ದೇವ ಅಂತ ಒಂದು ವಚನ ಹೇಳುತ್ತೆ. ಸಂಸಾರ ಎಂಬತಕ್ಕಂಥದ್ದು ಒಂದು ಗಾಳಿಗಿಟ್ಟಿರ್ತಕ್ಕಂಥ ಸೊಡರು ದೀಪ ಇದ್ದಾಗೆ, ಯಾವಾಗ ಬೀಸುತ್ತೆ ಯಾವಾಗ ಆರೋಗುತ್ತೆ ನಮಗೆ ಗೊತ್ತಾಗಲ್ಲ. ಆ ಆರು ಹೋಗಿರ್ತಕ್ಕಂಥ ಮುಂಚೆ ಹಚ್ಚಿದ ನಂತರ ಆ ದೀಪ ಹೇಗೆ ಪ್ರಜ್ವಲಿಸುತ್ತೆ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ನೀವು ಬೆಳಕಾಗಬೇಕು, ನಿಮ್ಮ ಕುಟುಂಬಕ್ಕೆ ನೀವು ಬೆಳಕಾಗಬೇಕು, ನಿಮ್ಮ ಕುಟುಂಬಕ್ಕೆ ನೀವು ಉತ್ತಮವಾದಂಥ ವ್ಯಕ್ತಿ ಆಗಬೇಕು, ನಿಮ್ಮ ಕುಟುಂಬದ ಗುರು ಹಿರಿಯರೆಲ್ಲರೂ ಕೂಡ ನಿಮ್ಮನ್ನು ಸ್ಮರಣೆ ಮಾಡ್ತಕ್ಕಂಥ ಮಗನಾಗಬೇಕು, ಸೊಸೆಯಂದಿರು ನಮ್ಮ ಕುಟುಂಬಕ್ಕೆ ಒಳ್ಳೆಯವಳು ಅಂತಕ್ಕಂಥ ಅನಿಸಿಕೆ ಹೊಂದಬೇಕು. ಅಂತಹ ನಡವಳಿಕೆಯನ್ನು ಈ ಹೊಸ ವರ್ಷದಲ್ಲಿ ತಿದ್ದುಕೊಳ್ಳಿ ಅಂತ ಇನ್ನೊಂದು ನಿರ್ಧಾರದೊಂದಿಗೂ ಕೂಡ ನೀವು ಬದಲಾವಣೆ ಆಗ್ಬೋದು. ಆಮೇಲೆ ವೃತ್ತಿಗೆ ಸಂಬಂಧಪಟ್ಟಂತೆ ಕೆಲವು ನೋಡಿರ್ಬೋದು, ಈ ಎರಡು ಸಾವಿರದ ಇಪ್ಪತ್ತ್ಮೂರರ ವರ್ಷದಲ್ಲಿ ನಿಮ್ಮ ವೃತ್ತಿಯಲ್ಲಿ ಸಂತೃಪ್ತಿ ಇರೋದಿಲ್ಲ, ಮಾಡ್ತಕ್ಕಂಥ ಕೆಲಸದಲ್ಲಿ ಶ್ರದ್ಧೆ ಇರಲ್ಲ, ಮಾಡ್ತಕ್ಕಂಥ ಕೆಲಸದಲ್ಲಿ ಪ್ರಾಮಾಣಿಕತೆ ಇರೋದಿಲ್ಲ. ಆವಾಗ ಏನಾಗುತ್ತೆ ಅಂದರೆ ನಿಮ್ಮ ವೃತ್ತಿ ಜೀವನಕ್ಕೆ ತುಂಬ ಕಳಂಕ ಬರುತ್ತೆ. ಹೊಸ ವರ್ಷದೊಂದು ನೀವೇನು ನಿರ್ಧಾರ ಕೈಗೊಳ್ಳಬೇಕು ಅಂತಂದರೆ, ನಾನು ನನ್ನ ವೃತ್ತಿಗೆ ಸಂಬಂಧಪಟ್ಟಂತೆ ಹಿಂದೆ ಮಾಡಿದ ತಪ್ಪುಗಳನ್ನು ಇನ್ನು ಮುಂದೆ ಮಾಡೋದಿಲ್ಲ, ದಕ್ಷವಾದಂತಹ ಕಾಯಕವನ್ನು ಮಾಡ್ತೀನಿ. ಕಾಯಕವೇ ಕೈಲಾಸ ಅಂತ BASAVANNAನವರು ಹೇಳ್ತಾರೆ. ಅದಕ್ಕೆ ಒಂದು ಹೇಳ್ತಾರೆ, ಮನಶುದ್ಧವಿಲ್ಲಂಗೆ ದ್ರವ್ಯದ ಬಡತನವಲ್ಲದೆ ಚಿತ್ತಶುದ್ಧದಲ್ಲಿ ಕಾಯಕವ ಮಾಡುವಲ್ಲಿ ಸದ್ಭಕ್ತರಿಗೆ ಎತ್ತ ನೋಡಿದರ್ಥ ಲಕ್ಷ್ಮಿ ತಾನಾಗಿಪ್ಪಳು ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಅಂತ. ಅಂದರೆ ಯಾವಾಗ ಸತ್ಯಶುದ್ಧದಿಂದ ಕಾಯಕ ಮಾಡ್ತೀವಿ ಆವಾಗ ಭಗವಂತನ ಒಲಿಕೆನೂ ಕೂಡ ಸಾಧ್ಯವಾಗುತ್ತೆ. ನೀವು ಹೊಸ ವರ್ಷದಂದು ಈ ನಿರ್ಧಾರವನ್ನು ಕೈಗೊಳ್ಳಿ. ಇನ್ನು ಮುಂದೆ ನಾನು ಆಫೀಸ್ನಲ್ಲಿ ನನ್ನ ಕೆಲಸವನ್ನು ಪ್ರಾಮಾಣಿಕತೆಯಿಂದ ಮಾಡ್ತೀನಿ, ಇನ್ನು ಮುಂದೆ ನಾನು ಯಾವುದೇ ಲಂಚವನ್ನು ಸ್ವೀಕಾರ ಮಾಡೋದಿಲ್ಲ, ಇನ್ನು ಮುಂದೆ ಯಾವ ಆಫೀಸ್ನಲ್ಲಿ ಅಥವಾ ಕಚೇರಿಯಲ್ಲಿ ಕೆಲಸ ಮಾಡಬೇಕಾದ್ರೆ ಯಾರ ಮನಸ್ಸಿಗೂ ಕೂಡ ನೋವು ಭರಿಸುವುದಿಲ್ಲ, ಇನ್ನು ಮುಂದೆ ನನ್ನ ಕಚೇರಿಯಲ್ಲಿ ನನಗೆ ಕೊಟ್ಟಿರ್ತಕ್ಕಂಥ ಕಾಲಾವಧಿಯನ್ನು ಉತ್ತಮ ನಿಮ್ಮ ಕಂಪನಿಗೋ ಅಥವಾ ನಿಮ್ಮ ಒಂದು ಸರ್ಕಾರದ ಸೇವೆಗೋ ಅದನ್ನು ಸಾರ್ಥಕವಾಗಿ ಬಳಸ್ತೀನಿ. ಈ ಥರದ ಪ್ರಾಮಾಣಿಕತೆಯನ್ನು ಹೊಸ ವರ್ಷದಲ್ಲೇ ಅಳವಡಿಸಿಕೊಂಡಿದ್ದೇ ಆದರೆ ನಿಮ್ಮ ಹೊಸ ವರ್ಷ ಸಾರ್ಥಕ ಆಗುತ್ತೆ. ಇನ್ನೊಂದು, ವ್ಯಕ್ತಿತ್ವದ ಬೆಳವಣಿಗೆಗೆ ಆ ಹೊಸ ವರ್ಷದಲ್ಲಿ ಕೆಲವೊಂದು ನಿರ್ಧಾರಗಳನ್ನು ಕೈಕೊಳ್ಳಿ. ಇನ್ನು ಮುಂದೆ ನಾನು ಸತ್ಯಶುದ್ಧದಿಂದ ನಡವಳಿಕೆಯನ್ನು ಅಳವಡಿಸ್ಕೊಡ್ತೀನಿ, ಸುಳ್ಳು ಹೇಳೋದಿಲ್ಲ, ಕಳ್ಳತನ ಮಾಡೋದಿಲ್ಲ, ಕೋಪ ಮಾಡ್ಕೊಳ್ಳಲ್ಲ, ಇನ್ನೊಬ್ಬರ ಮೇಲೆ ಅನಾವಶ್ಯಕವಾಗಿ ನಾನು ಹಂಗಿಸೋದಿಲ್ಲ, ಟೀಕೆ ಮಾಡೋದಿಲ್ಲ. ಅದಕ್ಕೆ BASAVANNA ನವರು ಹೇಳ್ತಾರೆ, ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ನೊಲಿಯುವ ಪರಿ ಅಂತ ಹೇಳ್ತಾರೆ. ಈ ಸಪ್ತ ಸೂತ್ರಗಳನ್ನು ನೀವು ಅಳವಡಿಸಿಕೊಳ್ಳಿ, ಇದನ್ನು ನಿಮ್ಮ ಜೀವನದಲ್ಲಿ ಬದಲಾವಣೆಯಾಗಿ ತಂದುಕೊಳ್ಳಿ. ಆಗ ಹೊಸ ವರ್ಷ ನಿಮಗೆ ಸಾರ್ಥಕವಾಗುತ್ತೆ. ಅಷ್ಟೇ ಅಲ್ಲ, ಹೊಸ ವರ್ಷ ನಾವು ಆಚರಣೆ ಮಾಡ್ತಿದ್ದೀವಿ ಅಂತಂದರೆ ಹೊಸ ವರ್ಷಕ್ಕೆ ಯಾವುದೇ ಹಿನ್ನೆಲೆ ಮಹತ್ವ ಇಲ್ಲದೇ ಇದ್ದರೂ ಕೂಡ ನೀವು ಜನವರಿ ಒಂದನ್ನು ಹೊಸ ವರ್ಷದ ಸಂಭ್ರಮಾಚರಣೆಯಲ್ಲಿ ಇದ್ದೀರಾ ಅಂತಂದರೆ ನಮ್ಮದೇನೂ ಅಭ್ಯಂತರ ಇಲ್ಲ. ಆದರೆ ಆ ಹೊಸ ವರ್ಷದಿಂದ ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾವಣೆ ಮಾಡಿಕೊಳ್ಳಿ, ನಿಮ್ಮಷ್ಟಕ್ಕೆ ನೀವು ಒಂದು ಪ್ರತಿಜ್ಞೆಯನ್ನು ಮಾಡಿ ನಿರ್ಧಾರವನ್ನು ಮಾಡಿಕೊಳ್ಳಿ. ಆಗ ಹೊಸ ವರ್ಷ ಒಂದು ಸಾರ್ಥಕ ಹೊಸ ವರ್ಷ ಆಗುತ್ತೆ. ಅದಕ್ಕೆ ನೋಡಿ, ಜೀವನದಲ್ಲಿ ಕೂಡ ನೀವು ಹಲವಾರು ಅಭ್ಯಾಸಗಳನ್ನು ಬದಲಾವಣೆ ಮಾಡಿಕೊಳ್ಳಿ. ಇನ್ನು ಮುಂದೆ ನಾನು ಲೇಟಾಗಿ ಏಳೋದಿಲ್ಲ, ಅಥವಾ ತಡವಾಗಿ ಎದ್ದಾಗ ಆ ಆಲಸ್ಯತನ ಬರುತ್ತೆ. ಮುಂಜಾನೆ ಬೇಗನೆ ಹೇಳ್ತೀನಿ, ಸೂರ್ಯ ಉದಯಕ್ಕಿಂತ ಮುಂಚೆನೇ ಹೇಳ್ತೀನಿ, ಬೆಳಗ್ಗೆ ಎದ್ದ ತಕ್ಷಣ ಧ್ಯಾನವನ್ನು ಮಾಡ್ತೀನಿ, ಯೋಗವನ್ನು ಮಾಡ್ತೀನಿ, ಆ ಸಕಾರಾತ್ಮಕ ಚಿಂತನೆಗಳು ನನ್ನಿಂದ ಬರಲಿ. ಅದಕ್ಕೆ BASAVANNAನವರು ಒಂದು ಮಾತು ಹೇಳ್ತಾರೆ, ಪಶ್ಚಿಮ ಪದ್ಮಾಸನದಲ್ಲಿ ಕುಳಿತು ನಿಟ್ಟೆಲುವ ಮುರಿದು ತುಟಿ ಮಿಡುಕದೆ ಅಟ್ಟೆ ಮಾಡಿ ಆಡಿತಲ್ಲ, ಒಟ್ಟಿ ಬಿಟ್ಟ ಬಿಗಿದ ಹುಬ್ಬು ಬ್ರಹ್ಮರಂಧ್ರದಲ್ಲಿ ಕಟ್ಟೆಗುಡಿಯ ಕೂಡಲ ಸಂಗಮ ಹಿಡಿವೆಡೆಯ ಅಂತ ಹೇಳ್ತಾರೆ. ಅಂದರೆ ಒಂದು ಯೋಗವನ್ನು ಮಾಡಬೇಕಾದ್ರೆ ಹುಬ್ಬು ಕಣ್ಣುಗಳನ್ನು ಮಿಸುಕಾಡದೆ ಒಂದು ಧ್ಯಾನದಲ್ಲಿ ತೊಡಗಿದಾಗ ಮಾತ್ರ ಸಕಾರಾತ್ಮಕ ಚಿಂತನೆಗಳು ನಿಮ್ಮಲ್ಲಿ ಬರುತ್ತೆ ಅಂತ BASAVANNAನವರು ಕೂಡ ಹೇಳ್ತಾರೆ. ನಿಮ್ಮ ಹೊಸ ವರ್ಷದ ನಿರ್ಧಾರಗಳು ಈ ಥರವಾಗಿರಲಿ, ಆಗ ಹೊಸ ವರ್ಷದ ನಿರ್ಧಾರಗಳು ಸಾರ್ಥಕವಾಗುತ್ತೆ, ಆಚರಣೆಯೂ ಕೂಡ ಸಾರ್ಥಕವಾಗುತ್ತೆ. ಹಾಗಿದ್ದಾಗ ಮಾತ್ರ ಹೊಸ ವರ್ಷದ ಸಂಭ್ರಮಾಚರಣೆ ನಿಮಗೆಲ್ರಿಗೂ ಕೂಡ ಖುಷಿ ಕೊಡುತ್ತೆ. ಈ ಸಂದರ್ಭದಲ್ಲಿ ನಾವು ಯಾಕೆ ಹೊಸ ವರ್ಷದ ಈ ಹೊಸ ವಿಶೇಷ ಕಾರ್ಯಕ್ರಮದಲ್ಲಿ ಇದನ್ನೆಲ್ಲ ಯಾಕೆ ಹೇಳ್ತೀವಿ ಅಂದರೆ, ನಮ್ಮ ಹೊಸ ವರ್ಷದ ಆಚರಣೆ ಎಲ್ರಿಗೂ ಕೂಡ ಅರ್ಥಪೂರ್ಣವಾಗಿರಲಿ ಅಂತ. ನಮ್ಮ ಹಿಂದೂ ಸಂಸ್ಕೃತಿ ಅಥವಾ ಭಾರತೀಯ ಸಂಸ್ಕೃತಿಯ ಪ್ರಕಾರ ಯುಗಾದಿಯಲ್ಲಿ ಮಾರ್ಚ್ ತಿಂಗಳಿನಲ್ಲಿ ಹೊಸ ವರ್ಷ ಬಂದರೂ ಕೂಡ ಈಗ ನೀವು ಆಚರಣೆ ಮಾಡ್ತಾ ಇದ್ದೀರಿ ಅಂದರೆ ನಿಮ್ಮ ಸಂತೋಷಕ್ಕೆ ಅಥವಾ ನಿಮ್ಮ ಆಚರಣೆಗೆ, ಸಂಭ್ರಮಾಚರಣೆಗೆ ನಮ್ಮ ಯಾವುದೇ ಅಭ್ಯಂತರ ಇಲ್ಲ. ಆದರೆ ಅದನ್ನು ಅರ್ಥಪೂರ್ಣವಾಗಿಸಿಕೊಳ್ಳಿ, ಆ ಅರ್ಥಪೂರ್ಣದ ಮನಸ್ಪರಿವರ್ತನೆ ಮಾಡ್ಕೊಳ್ಳಿ. ನಿಮ್ಮಲ್ಲಿರ್ತಕ್ಕಂಥ ಕೆಟ್ಟತನವನ್ನು, ನಿಮ್ಮಲ್ಲಿರ್ತಕ್ಕಂಥ ದುರ್ನಡತೆಯನ್ನು, ನಿಮ್ಮಲ್ಲಿರ್ತಕ್ಕಂಥ ಬದಲಾವಣೆಯನ್ನು ಬಯಸಿ ಬಂದಾಗ ಮಾತ್ರ ಹೊಸ ವರ್ಷ ಅರ್ಥಪೂರ್ಣವಾಗಿರ್ತಕ್ಕಂಥ ಹೊಸ ವರ್ಷ ಆಗುತ್ತೆ. ಇದನ್ನು ರೂಢಿಸಿಕೊಳ್ಳಿ, ಬೆಳೆಸಿಕೊಳ್ಳಿ. ನಾವೆಲ್ಲರೂ ಕೂಡ ಅರ್ಥಪೂರ್ಣವಾಗಿರ್ತಕ್ಕಂಥ ಹೊಸ ವರ್ಷವನ್ನು ಆಚರಣೆ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಹೊಸ ವರ್ಷದ ಶುಭಾಶಯಗಳು. ಮತ್ತೆ ಸಿಗೋಣ. ಎಲ್ರಿಗೂ ಶರಣು ಶರಣಾರ್ಥಿ.